Hello guys, welcome back to Manu Gowda YouTube channel. So hello home town ಅಂದ್ಕೊಂಡು ಬೆಳಗ್ಗೆ ಎದ್ದು ಹಾಗೆ ನಮ್ಮೂರು ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ. ಸಕ್ಕ ಅರ್ಲಿ ಮಾರ್ನಿಂಗ್ ಸಖತ್ತಾಗಿರೋ ವ್ಯೂ, ಆ ಫಾಗ್, it's like ಸಖತ್ತಾಗಿತ್ತು. ಹಂಗೆ ಕೆಳಗಡೆ ಇಳ್ಕೊಂಬಂದರೆ ನಮ್ಮ ಆಂಟಿದಿರೆಲ್ಲ ಮಟನ್ ಸಾರು ಚಿಕನ್ ಸಾರಿಗೆ ಪಾಪ ಕರ್ಬೇವಿನ ಸೊಪ್ಪು ಮತ್ತು ಕರ್ಬೇವಿನ ಸೊಪ್ಪು ಅಂತೀನಿ, ಪುದೀನ ಕೊತ್ತಂಬರಿ ಎಲ್ಲ ಬಿಡಿಸ್ಕೊಂಡು ಹಾಗೆ ಇದು ಮಾಡ್ತಿದ್ರು. ಸೊ ಅರ್ಲಿ ಮಾರ್ನಿಂಗ್ ತಿಂಡಿಗೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಿದ್ದಾಗ ಸುಮ್ಮನೆ ಒಳಗಡೆನೇ ಯಾಕೆ ಹಳ್ಳಿ ಸ್ಟೈಲಲ್ಲಿ
ಒಂದ್ ಹಿಂಗ್ ಹಿಂಗ್ ಮಾಡ್ಸೋ ತಮ್ಮ ಸ್ವಲ್ಪ.
ಫಿಟ್ ಮಾಡ್ದೆ ಮೇಲೆ ಆರಿಸ್ಬೇಕು.
ಸೌದೆಯಲ್ಲಿ ಸೌದೆ ಒಲೆಯಲ್ಲಿ ಮಾಡೋಣ ಅಂತ ಅಂದ್ಬಿಟ್ಟು ಏನು ಮಾಡೋಣ ಅಂತ ಯೋಚನೆ ಮಾಡ್ಬೇಕಾದ್ರೆ ಹಂಗೂ ಹಿಂಗೂ ಏನೋ ಅಂದ್ಕೊಂಡು ನಾನು ಮತ್ತು ನಮ್ಮ ಆಂಟಿ ನೋಡೋಣ ಅಂದ್ಕೊಂಡು ಒಂದು ಡಿಫ್ರೆಂಟ್ ಆಗಿರೋ ಯಾವುದೇ ರೀತಿ ಮಸಾಲ ಅದು ಇದು ಪಲಾವೆಲ್ಲ ಏನೂ ಹಾಕ್ದಿರ ಫ್ರೆಂಚ್ ಬಿರಿಯಾನಿ ಮಾಡೋಣ ಅಂತ ಅಂದ್ಬಿಟ್ಟು
ಏನು ಹಾಕ ಇಲ್ಲ ಸ್ಟಾರ್ಟ್ ಅಂತ ರೆಡಿ ಒನ್ ಟೂ ತ್ರೀ. ಹಾಕ್ತಾರೆ. ಯಾವ್ದು ಹಾಕಲ್ಲ, ಹಾಗೆ ವಾಯ್ಸ್ ಓವರ್ ಕೊಡ್ತೀನಿ.
ಚಕ್ಕೆ ಲವಂಗ ಎಲ್ಲ ತಂಬ ಒಗ್ಗರಣೆ.
ರೆಡಿ ಆದ್ವಿ.
ಇಟ್ಕೊಳ್ಳಿ, ಇದು ನಾ ತಗೊಳ್ತೀನಿ, ಇದು ಇಟ್ಕೊಳ್ಳಿ.
ಅದು ಹರ್ಚ್ಕೊಳಕ್ಕೆ ಬರ್ತಾ ಇಲ್ಲ ಅದಕ್ಕೆ.
ಪಲಾವ್ ಇದು ತಗೊಂಬಂದ್ರೆ ಅಲ್ಲ ಪ್ಯಾಕೆಟ್
ಯಾವ್ದು ಪಲಾವೆಲ್ಲ ಇಲ್ಲ ಅಂದ್ರು. ಇಲ್ಲ, ಕರ್ಬೇವಿನ ಸೊಪ್ಪೆ.
ಹ್ಮ್ ಇಸ್ಕೊಂಬರ್ತಾರೆ
ಕರ್ಬೇವಿನ ಸೊಪ್ಪು ತಂದಿಟ್ಟಿದ್ದಾರೆ ಇಲ್ಲಿ.
ಏನ
ತಾಳ ನಾವು ಇಟ್ಕೊ.
ದೇವ್ರು.
ಹಿಂಗೆ ಇಟ್ಕೊಂಡು ನಿಂತ್ಕೊಂಡಿರೋ.
ಸಖತ್.
ನೀನು ಹೋಗ್ಬೇಕಾ ವಿಡಿಯೋಗೆ?
ನಾನು ಉಮೇಶನ್
ಮತ್ತೆ
ಇದು
ಉಮೇಶನ್ ನಾನು
ನೀನೇನು ಮಾಡ್ತೀಯ?
ನೆಕ್ಸ್ಟ್ ಏನ್ ಬೇಕು?
ಹಿಂದೆ ಹಿಂದೆಯಿಂದ ಹೋಗು.
ಇನ್ನ ಈ ಪಲಾವ್ದು ಏನು ಇಲ್ವೇ ಇಲ್ಲ ಕಣಕ್ಕ. ಪಲಾವ್ ಎಲ್ಲ ಮೂರು
ಅದೇ ಚೆನ್ನಾಗಿರುತ್ತೆ, ಹಾಕಿ ಇರೋ ಥರ.
ಏನು ಇಲ್ದಿರ ಮಾಡೋದೇ ಟ್ಯಾಲೆಂಟು.
ಅದು ಅದು ಆಪ್ಷನ್ ಬೇಕಾಗಿ.
ತಿರ್ಗ್ಸೋದೆಲ್ಲಿ?
ಇಲ್ಲ ಇತ್ತಾಗ
ತಿರ್ಗ್ಸಾ?
ಏನು ಟೇ
ಚೆನ್ನಾಗಿಲ್ಲ.
ನಾನು ನಿಂದೊಂದು ಫೋಟೋ
ಅಂತ ನಗ
ಏನು
ಏನಿಲ್ಲ.
ಸಾಸಿ ಹಾಕಲ್ಲ.
ಏನು ಟೇಸ್ಟ್ ಇಲ್ಲ ಅಂದ್ರೆ ಯಾರಾದ್ರೂ ಕೇಳಿದ್ರೆ ಮಾನ್ಸನ್ ಮೇಲೆ ಹೇಳೋದು.
ಹೂವ ನಾನು ಇದೊಂದೇ ಮಾಡಿರೋದು. ಏನ್ ಬೇಕು ನೆಕ್ಸ್ಟ್?
ಈರುಳ್ಳಿ ತಮ್ಮ, ಇದು ಆ, ಈರುಳ್ಳಿ ಪುದೀನ ಕೊತ್ತಂಬರಿ ತಮ್ಮ.
ಹೂವ
ದಮ್ ಕಟ್ಟಿದ್ರೆ ಮಾತ್ರ
ನೀನು ಒಲೆ ಉರ್ಸ್ ಬಾ.
ಪಾತ್ರೆ.
ಎಣ್ಣೆ ಸಾಕಿಲ್ಲ.
ಇದಾದ್ರೆ ಹಾಕ್ಬೇಕಿರೋ ಎಡ್ಡೆ. ಯಾವ್ದಾಕ್ ಈರುಳ್ಳಿ ಹಾಕ್ಲಾ?
ಹಾಂ,
ಕಬಾಬ್ ತರ ಸಿಕ್ತಿರ್ಬೇಕು ಈರುಳ್ಳಿ ಬಾಯಿಗೆ. ಪೀಸ್ ಇಲ್ವಲ್ಲ ಅದು.
Onion biryani,
onion biryani.
onion onion biryani,
first ಮೊದಲು ಆನಿಯನ್ನು.
onion biryani ಇವತ್ತು.
ಒನ್ ಮಾರ್ ಒನ್ ಮಾರ್ ಅನ್ಬೇಕು.
ಒಂದೆರಡು ಪೀಸ್ ತಂದಿದ್ರೆ ಬಿರಿಯಾನಿನೇ ಆಗೋದು.
ಅಯ್ಯೋ, ಈ ದಾರಿ ಬಂದು ಬಿರಿಯಾನಿನೂ ಬಿರಿಯಾನಿನೂ ಆಯ್ತು.
ಹೂವ
ಇದು ಚೆನ್ನಾಗಿ ಒಂದ್ಸತಿ
ಯಾಕೆ ಅಣ್ಣ ಕರಿಯೋಣ, ಅದು ಕರ್ ಕಡ್ಕೊಂಬಂದ್ರೆ ಟೈಮ್ ಆಗುತ್ತೆ. ಉಮೇಶ್ ಅಣ್ಣ ಸುಮ್ಮನೆ ಲೇಜಿ ಮಾಡ್ತಾರೆ.
ತಗೊಂಡೋಗ್ಬಿಡು ನೀನು. ಇವೇನು ಬೇಡ. ಹಾಂ, ಎತ್ಕೋ.
ಈರುಳ್ಳಿ ಬೇಡವಾ?
ಹಾಂ, ಈರುಳ್ಳಿ ಸಾಕಂತ.
ಓ ಮೈ
ಜಾಸ್ತಿ ಆಯ್ತು.
ಇದು ಫುಲ್ ವಿಡಿಯೋ ಮಾಡ್ಬೇಕಾ?
ಕೊಟ್ರಿ ಇದು ಜೂಮ್ ಮಾಡಿ
ಹೌದು, ಕೊಟ್ರೆ ಮೊಬೈಲ್ ಕಿತ್ಕೊಂಡು ಹೋಗ್ಬೇಕಲ್ಲ, ಕಷ್ಟ ಮಾಡ್ಬೇಕಲ್ಲ.
ನೀನ್ ನೀನ್ ಮಾಡ್ಬೇಕು ನಡಿ.
ಟೊಮೆಟೊ ಟೊಮೆಟೊ
ಅವಳ ಗಜತಕ್ಕೆ ಬಂದಿದ್ರೆ ತಗೊಂಡು.
ಕೊಡಮ್ಮ.
ಆಯ್ತಲ್ಲ, ನಾನೆಲ್ಲ ಒಂದೊಂದು ಎಪಿಸೋಡ್.
ಉಮೇಶ ಅಮ್ಮ ಹೋಯ್ತಂತಲ್ಲ, ಇವ್ನು ಅಂಗಡಿ ಕೇಳೋ ಹಣ ಹತ್ತು ಗಂಟೆ ಬರ್ತೀನಿ ಅಂತ ಪೂಜಾರು
ಏ ಬರ್ತಾರೆ.
ಸುಮ್ಮನೆ ಹಂಗಂದ.
ಹಾಕ್ಲಾ?
ಬೇಡ ಬೇಡ.
ಏನು ಎಷ್ಟು
ಒಂಬತ್ತುವರೆ ಆಗಿಲ್ಲ ಬನ್ನಿ.
ಎಂಟು ಗಂಟೆ.
ಒಂಬತ್ತು ಗಂಟೆಗೆ ಬರೋ ರೆಗ್ಯುಲರ್ ಅವ್ರು ಎಂಟು ಗಂಟೆ ಬರ್ತಾರೆ, ಭಾನುವಾರ ಮಂಗಳವಾರ.
ಹಾಂ,
ಈ ಟೈಮಲ್ಲಿ ಯಾರು ಇರಲ್ಲ ಅಂತೇಳಿ ಒಂಬತ್ತು ಗಂಟೆ ಬರ್ತಾರೆ. ಎಂಟಿಗೆ ಎರಡು ಇರಲ್ಲ.
ಇವ್ನು ಸುಮ್ಮನೆ ಹಂಗಂದಪ್ಪ.
ಅದ್ ಕುರಿ ಕಟ್ ಮಾಡ್ಕೊಂಬರೋದು ಎಲ್ಲಿ?
ದೇವ್ರ ಭೂತಪ್ಪನ ಹೌದಲ್ವಾ?
ಏನು ಸಾನು
ಹ್ಞೂ ಹ್ಞೂ.
ಇಬ್ರು ಏನೇನ್ ಹಾಕ್ತಿದಾರೆ ಅಂತ ನೋಡ್ತಾ ಇದ್ವಿ.
ಆಡಿಯನ್ಸ್.
ನಾಷ್ಟ ಮಾಡಲ್ ತಗೊಂಡು ಸುಮ್ಮನೆ ಸರ, ನೀವು ವಿಡಿಯೋಗೋಸ್ಕರ ಮಾಡ್ಬಿಡ್ರಿ ಆಮೇಲೆ.
ಅವ್ರು ಮಾಡ್ಬೇಕಂತ ಮಾಡ್ತಿರೋದು, ಇವಳು ವಿಡಿಯೋ
ಅಲ್ಲ, ನೀವು
ಹಾ,
ಮಾಡ್ತಿರೋದು.
ತಿಂತೀರೋ ಇಲ್ವಾ ಅಂತ ಗ್ಯಾರಂಟಿನೇ ಇಲ್ಲ. ಈಗ ಹೋದ್ರೆ ಅಲ್ಲೆಲ್ಲ ಹೋಟ್ಲು ನೋಡ್ಕೊ ಬರ್ತೀರೋ.
ಎಲ್ಲ ಐತೆ ಹೋಟ್ಲು ಇಲ್ಲಿ.
ಈಗ ಹೌಸಿಂಗ್ ಬೋರ್ಡ್ಗೆ ಹೋಗ್ತಾರಂತಲ್ಲ
ಅಲ್ಲಿಗೋಯ್ತು ಮರಿ
ಯಾರು?
ಇದು
ಕಡಿಯಕ್ಕೆ.
ಹೌದಾ?
ಕುರಿ ಕಡೆ.
ಹ್ಮ್,
ಹ್ಮ್, ಇಲ್ಲ ಅಲ್ವಂತ ದೇವ್ರ ಸ್ಥಾನ ಇರೋದು.
ಅಲ್ಲಿ ಸಾಲ್ಮರ್ದಮ್ಮ ಅಲ್ಲಿ ಹೋಗೋದು.
ಹ್ಮ್,
ನಾವು ಹೋಗ್ಬೇಕು
ಹೌದಾ?
ಹೌದಾ?
ಒಂದ್ಸತಿ ನೋಡಿದ್ರೆ.
ಇವಾಗ ಹೋಗ್ತೀರಾ?
ನಾವು ಹೋಗಿದ್ವಿ.
ಮತ್ತೆ ಅವ್ರು ಹೊರಡ್ತಾ ಇದಾರೆ, ಹೋಗ್ರಿ.
ಅಷ್ಟು ಬೇಗ.
ಹಾ, ಇವಾಗಲೇ ಅಂತಲ್ಲ ಕುರಿ ಕಡಿ.
ಹ್ಮ್,
ದಿವ್ಯ ಎಲ್ಲ ರೆಡಿ ಆಗಿದ್ದಾರಲ್ಲ.
ಕಲರ್ ಬಂದಿದೆಯಲ್ಲ, ಪರವಾಗಿಲ್ಲ.
ಹ್ಞೂ, ಮತ್ತೆ ಆಡ್ತಾ ಇರೋರು ಯಾರು?
ಅಂದ್ರೆ ನಾವು ಮನೆಗೆ ಒಂದೊಂದು
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್
ಹೋಮ್
ಮಾಡ್ಕೊಳ್ಳಿ, ನೋಡ್ಕೊಳ್ಳಿ, ತಿನ್ಕೊಳ್ಳಿ.
ತಿನ್ಕೊಳ್ಳಿ.
ಮಾಡ್ಕೊಳ್ಳಿ, ನೋಡ್ಕೊಳ್ಳಿ, ತಿನ್ಕೊಳ್ಳಿ. ತಗ ಸಾಕು.
ಅದು ಮಸಾಲೆ ಎತ್ಕೋಬಹುದು.
ಬಿಡಿ. ಆಮೇಲೆ
ಟೇಸ್ಟ್ ಚೆನ್ನಾಗಿರುತ್ತೆ.
ಅದ್ ನೀವೇ ರಾತ್ರಿ ಎಲ್ಲೂ ಊಟ ಮಾಡ್ಕೊಂಡು ಮನೇಲೆ ಊಟ ಮಾಡೋದಲ್ಲ on the way.
ಮನೇಲಿ ತಿಂತೀವ, ಹೊರ್ಗ ಹೊರ್ಗಡೆ ಬಂದರೆ.
ನಿಂಗೆ ಗೊತ್ತಾ, ಉಮೇಶ್ ಅಣ್ಣ ಇರೋ ದೇವ್ರ ಮಾಡಿದಾಗ ಮೊಬೈಲ್ ಎತ್ಕೊಬಿಟ್ಟಿದ್ನಲ್ಲ ನನ್ನ ಇವ್ರದ್ದು ಮೊಬೈಲ್ ಇದು ಭಾಗ್ಯವ್ರ ಅಪ್ಪ ಜೇಬಲ್ ಹಾಕೊಂಡು ಹ್ಞೂ ಜೇಬಲ್ ಹಾಕೊಂಡು ಮನೆ
ಹಾಂ, ಯಾರು ಯಾರು ಎತ್ತಿದ್ದು? ಹೌದಾ? ಓ, ಇವ್ರ ಮೊಬೈಲು ಮಲ್ಕೊಂಬಿಟ್ಟಿದ್ರಲ್ಲ, ಆಮೇಲೆ ಎಲ್ಲ ಕಡೆ ಫೋನ್ ಮಾಡಿ ಹೋಗಿತ್ತು.
ಸೌದೆ ಹಾಕು,
ಇಟ್ಕೋ.
ಅಯ್ಯೋ ಹ್ಞೂ, ಸೌದೆನೇ ಆಗ್ತಾ ಇಲ್ಲ, ಹಾಕ್ರಪ್ಪ.
ನೀವು ವಿಡಿಯೋ ಮಾಡ್ಕೊಂಡು ನೋಡ್ಕೊಳ್ಳಿ ತಿನ್ಕೊಳ್ಳಿ ಅಂದ್ಬಿಟ್ಟು ಸೌದೆನೇ ಹಾಕಿಲ್ಲ.
ನೋಡ್ಕೊಳ್ಳಿ ನೋಡ್ಕೊಳ್ಳಿ, ತಿನ್ಕೊಳ್ಳಿ.
ಮಾಡ್ತಾ ಇದೀನಿ ಕಣೆ.
ಅದೊಂದು ನಿಜ ಹೇಳ್ತೀನಿ, ಪಲಾವ್ ಐಟಮ್ ಏನು ಹಾಕಿಲ್ಲ ಅದಕ್ಕೆ ಪಲಾವ್ ಚೆನ್ನಾಗಿ ಆಗೇ ಆಯ್ತದೆ, ಟೆನ್ಷನ್ ಮಾಡ್ಕೊಬೇಡಿ.
ಹ್ಞೂ ಪಲಾವ್ ಐಟಮ್ ಏನೂ ಹಾಕಿಲ್ಲ, ಪಲಾವ್ ಚೆನ್ನಾಗಾಗತ್ತೆ.
ಏ ಹಾಂ, ಏ ಪಲಾವ್ ಎಲೆ ಇಲ್ಲ, ಒಂದು ಮಗ್ಗಿಲ್ಲ, ಒಂದೇನೇನು ಇಲ್ಲ ಅದು.
ಹಂಗೆಲ್ಲ ಹಾಕ್ದಾಗ್ಲೇ ಅಂಟಿ ಟೇಸ್ಟ್ ಬರಲ್ಲ.
ಹಾಕಿದ್ರೆ ಚೆನ್ನಾಗಿ ಅದಂತೂ ಸೋಂಪು ಇಷ್ಟನೇ ಆಗಲ್ಲ.
ಟೇಸ್ಟ್ ಬಂದ್ರೆ ನಾವು ಮಾಡಿದ್ದು, ಟೇಸ್ಟ್ ಮಾಡಿ ಬಂದಿಲ್ಲ ಅಂದ್ರೆ ಯಾರು ಮಾಡಿದ್ದು?
ಅಲ್ಲ, ಮುಂಚೆ ಎಲ್ಲ ಹಾಕ್ತಿದ್ರ, ಅವಾಗೆಲ್ಲ ಚೆನ್ನಾಗಿರ್ತಿರ್ಲಿಲ್ವ? ಈಗ ಅದು ಇದು ಹಾಕಿ
ಮನು ಬರ್ತೀಯಾ ಅಲ್ಲಿಗೆ?
ಹಾಂ, ಎಲ್ಲಿಗೆ? ಹ್ಞೂ.
ಎಲ್ಲಿಗೆ?
ಗುಡಿ ಕಡೆ.
ದೇವಸ್ಥಾನ. ನೀರು ತಗೊಂಬನ್ನಿ.
ಹ್ಞೂ, ಹೇಳಿ ನಿಮ್ಮ ಪ್ರಾಬ್ಲಮ್ ಏನು ಅಂತ.
ಬಿಂದಿಗೆ ನೀರು ಎತ್ಕೊಂಬ.
ಸಾನು.
ಸಾನು ಬೇಬಿ.
ಅಯ್ಯೋ ಅಯ್ಯೋ ಅಯ್ಯೋ, ಉರಿ.
ಅವಳು ಫಸ್ಟ್ ಡೇ ಸ್ಕೂಲ್ಗೆ ಹೋದಾಗ aunty shall I go to washroom ಅಂತ ಹೇಳ್ಕೊಟ್ಬಿಟ್ಟಾರೆ, ಹಂಗೆ ಕೇಳಬೇಕು ಅಂತ.
ಹ್ಞೂ ತಗೊಂಬ ತರಕಾರಿ ಎಲ್ಲ ಹಾಕು,
ಮನೆಗೆ ಬಂದಾಗೆಲ್ಲ ಹಂಗೆ ಅಂತಾರೆ.
ಹ್ಞೂ, ನಾನು ಅವಾಗಲೇ ಹೋಗಿದ್ನಲ್ಲ,
ಆಮೇಲೆ ಖಾರ ಹಾಕಣ.
ಹಾಂ,
ಬಂದಿದ್ನಲ್ಲ, ನನಗೆ ಬಂದು ಅತ್ತೆ ನಾ shall I go to washroom.
washroom ನಾವು ಸ್ಕೂಲಲ್ಲಿ ಹಂಗೆ ಮಾಡ್ತಾಯಿದ್ವಿ.
ಏ ಮನೇಲೂ ಈಗ ಇಲ್ಲಿ ಹೇಳ್ಬೇಕು ಅಂದ್ರೆ ಹಂಗೆ ಹೇಳೋದು.
ಅವಳು ಮನೇಲೂ ಅಂತವಳೆ ಅಂತ.
ಏನು ನೀನು ಓದ್ತಾ ಇದ್ದೀಯಾ?
ಇಲ್ಲ, ನಾನು ಕಂಪ್ನಿ ಕೆಲಸ ಮಾಡ್ತೀನಿ, ಡಬಲ್ ಡಿಗ್ರಿ ಮಾಡ್ಕೊಂಡು ಎಂಫಸಿಸಲ್ಲಿ.
ಹೌದಾ? ಇವರು?
ಅವಳು ಇದು ಕೇಬಲ್ ಆಫೀಸಲ್ಲಿ ಅಡ್ಮಿನ್ ಕೆಲಸ ಮಾಡ್ತಾರೆ.
ನಾವು ಬರ್ತೀವಿ. ಹಾಂ,
ಅಯ್ಯೋ, ಚೆನ್ನಾಗಿ ಉರಿತೈತಿ ಈಗ.
ಎಸ್, ಬ ತಮ್ಮ ತಮ್ಮ ಬೇಗ ಬೇಗ
ನಾನು ವೀಡಿಯೋ ಕೇಳ್ತಿದ್ದೀರ.
ಹಾ, ಹಾಕೋತಾ ಇದೀವಿ.
ಕೊಡು. ಇದೆಲ್ಲ ನೀರೆಲ್ಲ ಕ್ಲಿಯರ್ ಆಗೈತಾ? ಏನಾರು ಇರಲಿ.
ಹ್ಞೂ, ಮತ್ತಿದು ಅರ್ಧಕ್ಕೆ ನಿಂತೋಯ್ತದಲ್ಲೇನು.
ಪರವಾಗಿಲ್ಲ, ಪೂರ್ತಿ ಆದಾಗ ಫೋಟೋ ತೆಗಿತೀನಿ.
ಇನ್ನೇನು ಅಷ್ಟೇ, ನೀರ ಸ್ವಲ್ಪ.
ಈಗ ಕಾಳು, ಯಾವ ಕಾಳು ಅದು? ಬೀನ್ಸ್ ಕಾಳು.
ಬೀನ್ಸ್ ಕಾಳು ಎಳೆದಿದೆ, ಚೆನ್ನಾಗಿರ್ತದೆ.
ಬೀನ್ಸ್ ಕಾಳು, ಆಲೂಗಡ್ಡೆ,
ನಾನು ಗೆಡ್ಡೆ ಕೊಟ್ಟಿಲ್ವಲ್ಲ ಅಂತ ಆಲೂಗೆಡ್ಡೆ
ಕ್ಯಾರೆಟ್.
ಆಂಟಿ.
ಹಾಕ್ತೆ ಅಷ್ಟೆ. ಹಾಕ್ ಹಾಕ್ಬಿಟ್ಟು ನೀರು ಎತ್ಕೊಂಬ. ನಿಧಾನ ನಿಧಾನ ನಿಧಾನ, ನಾನೊಬ್ಳಿದ್ದೀನಿ ಇಲ್ಲಿ.
ಹ್ಞೂ,
ಅಲ್ಲಿ ವಿಡಿಯೋ ಮಾಡೋಕ್ಕಾಗಿಲ್ಲ.
ಏನಿದು ಪುದೀನ, ಕೊತ್ತಂಬರಿ, ಕಾಯಿ
ರೈಸ್ ಹಾಕಿದ್ಮೇಲೆ ಬಾಳೆ ಎಲೆ ಹಾಕ್ಬಿಟ್ಟು ಅದ್ರ ಮೇಲೆ ತುಂಬಿರೋ ಸಿಲಿಂಡರ್ ಇಕ್ಕಿದ್ವಿ, ದಮ್
ಪುದೀನ, ಕೊತ್ತಂಬರಿ, ಕಾಯಿ.
ರುಬ್ಬಿಟ್ಟು ಹಾಕಿರೋದು.
ಕಟ್ಬಿಟ್ಟು ಮಾತ್ರ ಸಖತ್ತಾಗಿ ಬಂದಿತ್ತು.
ನಾನು ರುಬ್ಬು
ಹ್ಞೂ.
ನಾವೇ ಹೊಸ ಹೆಸ್ರಿಟ್ವಿ, ಆನಿಯನ್ ಫ್ರೆಂಚ್ ಬಿರಿಯಾನಿ ಅಂತ ಅಂದ್ಬಿಟ್ಟು.
ಸ್ವಲ್ಪ ಟೇಸ್ಟ್ ಬರ್ತದೆ. ಹಂಗಂಗೆ ಹಾಕಿರಿ, ಚೆನ್ನಾಗಿರಲ್ಲ.
ಲಾಸ್ಟಲ್ಲಿ ಅಲ್ಲಿ ಕುರಿ ಕಡಿಯೋದಕ್ಕೆ ಅಂತ ಅಂದ್ಬಿಟ್ಟು ಹೋಗಿದ್ವಿ ದೇವಸ್ಥಾನ ಹತ್ರ, ಅದಕ್ಕೆ ಲಾಸ್ಟ್ ವಿಡಿಯೋ ಮಾಡಿಲ್ಲ. ಹಾಗೆ ನನ್ನ ವೀಡಿಯೋಸ್ ನೋಡ್ತಾ ಇರಿ. Thank you so much, bye bye, love.
ಒಲೆ ಉರಿ ಚೆನ್ನಾಗಿ ಕೊಟ್ಬಿಟ್ರೆ.